ಸಂಗೀತದ ವಾಣಿ ಓ ರಾಣಿ, ಸ್ವರ ಸಂಗೀತದ ವಾಣಿ, ಓ ರಾಣಿ, ಸ್ವರ ಸಂಗೀತದ ವಾಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ.
ಬಾರಿನ ಬಾಳಿನ ಭಾಗ್ಯದ ದೊರೆ, ಒಲಿದು ಬಂದ ಶುಭ ಯೋಗದ ಸಿರಿ.
ಉತ್ತರ.
ಆ ಬಾರಿನ ಬಾಳಿನ ಭಾಗ್ಯದ ದೊರೆ, ಒಲಿದು ಬಂದ ಶುಭ ಯೋಗದ ಸಿರಿ, ನಯನ ಕಂಗೊಳಿಸುವ ನವಿಲ ಹುಗರಿ, ನಯನ ಕಂಗೊಳಿಸುವ ನವಿಲ ಹುಗರಿ, ಕುಣಿಯುವೆನಾ ತಾಳಕ್ಕೆ ನಲಿಯುವೆನಾ, ರಾಗದಿ ಸ್ವರಗೀತೆ ಹಾಡಿ ಮೈ ಮರೆಸುವೆನಾ, ಕುಣಿಯುತ್ತ ನಲಿಯುತ್ತ ಜಗವ ನಗಿಸಿನ ಆಡುವ ಬಾ ಓ ರಾಜ, ಸವಿಯಾಮೃತ ನುಡಿ ಸಹಜ ಹಾಗೆ ನೀ ಹೃದಯದ ಸ್ವರ್ಣ ಧ್ವಜ ಓ ರಾಜ.
ಬಾರನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ಉತ್ತರ. ಬಾರನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ, ನಯನ ಕಂಗೊಳಿಸುವ ನವಿಲ ಹುಗರಿಯೇ. ಉತ್ತರ.
ನಯನ ಕಂಗೊಳಿಸುವ ನವಿಲ ಹುಗರಿಯೇ, ಲಲಿತ ಬಾ ತಾಳಕ್ಕೆ ಜೀತ ಬಾ, ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಯುವೆ ಬಾ, ಲಲಿತ ನಲಿತ ಜಗವ ನಲಿಸಿನ ಮಾಡುವ ಬಾ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ.
ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈಗ ಲಭಿಸ್ತು.
ಉತ್ತರ, ನೀನು ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು?
ನನ್ನ ಸರ್ವಸ್ವವನ್ನು ಕೊಟ್ಟಿರುವನು, ಇನ್ನು ನನ್ನದಾಗಿ ಏನು ಉಳಿದಿದೆ ಸ್ವಾಮಿ?
ಅದು ಅದು ನಿನ್ನ ಹೃದಯದ ಪ್ರೇಮ ಉತ್ತರ.
ಆಹಾ, ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲವಲ್ಲ.
ಆಹಾ, ನಾನದನ್ನು ಬಲ್ಲೆನು ಪ್ರೇಯಸಿ. ಆದರೆ ಎಂಥ ಸೌಂದರ್ಯ, ಎಂಥ ಚಾತುರ್ಯ, ನಡೆ ಎಂಥ ಗಾಂಭೀರ್ಯ, ಎಂಥ ಸೌಂದರ್ಯ, ಎಂಥ ಚಾತುರ್ಯ, ನಡೆ ಎಂಥ ಗಾಂಭೀರ್ಯ, ಎಂಥ ಸೌಂದರ್ಯ.
ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ, ಪ್ರೇಮ ಮೋದಮಯ.
ಲ
ಪಾಪಮಗೆ ಪಾ ದಪಗ ಮಾ ಸರಿ ರಿಸ ದಪ ಮದಾತ ಪಮಗ ಪಾಪ ದಪಗ ಮಾ ಸರಿ ರಿಸ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಉತ್ತರ, ಅನುರಾಗದ ಅವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ. ಪ್ರಣಯ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳನ್ನು ಸತಿಯಾಗಿ, ಬೆಳಗಿದೆ ಬಾಳನ್ನು ಸತಿಯಾಗಿ. ಎಂಥ ಸೌಂದರ್ಯ ನುಡಿ, ಎಂಥ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂಥ ಸೌಂದರ್ಯ. ಲಲಾ ಲಲಲಾ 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 ಲಲಲಾ.
ಕಿನ್ನರ ಲೋಕದ ಚನ್ನಿಗನಿ ನಿನ್ನ ಕಣ್ಸನ್ನೆಗೆ ನಾ ಮಣಿದೇನು.
ಆಹಾ.
ಕಿನ್ನರ ಲೋಕದ ಚನ್ನಿಯನೇ ನಿನ್ನ ಕಣ್ಸನ್ನೆಗೆ ನಾ ಮಣಿದೇನು. ಪ್ರಣಯ ಪ್ರಸಂಗದ ಕ್ರೀಡೆಯ ಜೇಂದುಂಬಿಯ ಗೊಂದಲಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜೇಂದುಂಬಿಯ ಗೊಂದಲಗೈದವನೇ. ದುಂಬಿಯ ಗೊಂದಲಗೈದವನೇ, ದುಂಬಿಯ ಗೊಂದಲಗೈದವನೇ. ಚಂದ್ರನೆ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ ಪ್ರೇಮ ಮೋದಮಯ.
ನಾನದನ್ನು ಬಲ್ಲೆ ಪ್ರೇಯಸಿ, ಆದರೆ ನಿನ್ನ ಪ್ರೇಮವನ್ನು ದಿನ ದಿನವೂ ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವುವು. ಕೋಗಿಲೆಗಳು ದಿನ ದಿನವೂ ಹೊಸ ಹೊಸದಾದ ಗಾನದಿಂದ ಸೃಷ್ಟಿಕರ್ತನನ್ನು ಹಾರಾರಿಸುವುವು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುತ್ತಿರುವನು. ಈ ಪ್ರೇಮದ ವಿಚಾರವು ಹಾಗೆಯೇ ದೇವಿ.
ಅದು ಹೇಗೆ?
ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಾವು ನಿನ್ನೆಯ ದಿನ ತೀವ್ರ ವಿಯೋಗದಿಂದ ದಗ್ಧರಾಗಿದ್ದೆವು, ಆದರೆ ಇಂದು ಪುನಃ ಸಮ್ಮಿಳಿತರಾಗಿರುವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ.
ಮನದಾಸೆ ನಿನ್ನ ಸುತ್ತಿದೆ ಬಾ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮಧುರಾನಂದವ ನೀಡುವ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ.
ಮನದಾಸ ನಿನ್ನ ರೂಪವ ನೀಡದೆ ಏಕೆ ಓಡುವೆ ನೀ? ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರ, ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ. ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ. ಮಿಲನದ ತನುಮನ ತನುಮನ ಬೆರೆತ ಹಾಗೆ ನಂದದೆ, ಮನದಾಸ ನಿನ್ನ ಬಯಸುತ್ತಿದೆ ಓ ಸುಂದರಿ. ದಾಸ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಆನಂದವ ನೀಡುಬಾರೆ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ.
ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಕಾಡುವೆ ನೀ? ಆ ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಕಾಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ, ಸ್ಥಿರವಾಗಿರಲಿ ಧರೆಯೊಳಗೆ. ಮಿಲನದ ತನುಮನ ಮಿಲನದ ತನುಮನ ಬೆರೆತ ಹಾಲು ಜೇನಿನಂದದಿ ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರ. ಸ್ವಾಮಿ ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಬೇಡ. ಉತ್ತರ, ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು, ಬಾ ಕುಳಿತುಕೋ.
ಸ್ವಾಮಿ, ಇದೇನು ಇಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತಿ?
ಅಪರಾಧವಲ್ಲ ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮಾರಾಧನೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ.
ಈ 4 ದಿನಗಳಿಂದಲೂ ಯುದ್ಧರಂಗದಲ್ಲಿ ನಿರತರಾಗಿದ್ದೀರಾ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ?
ಇಲ್ಲ ಉತ್ತರ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವನು. ನನ್ನನ್ನು ತಡೆಯಬೇಡ ಉತ್ತರ, ನನ್ನನ್ನು ನಗುಮುಖದಿಂದ ಕಳುಹಿಸಿಕೊಡಬಲ್ಲೆಯ?
ಆಹಾ, ನೀವು ಯುದ್ಧರಂಗಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮ್ನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗ್ಬೇನು?
ಉತ್ತರ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣೆ ಮಾಡಲೇಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ.
ಓಹೋ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತಿದೆ. ಸ್ವಾಮಿ, ಇದೊಂದು ಸಾರಿ ಎದೆಯರಿಸಲೇ?
ಹಾ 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 ಹಾ. ಈ ನಿನ್ನ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಹೇರಿಸು. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂನು. ಮನ್ಮನಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು.
ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು.
ಕಾಂತೆ ನಿನ್ನಯ ಮನವೋ ಮೋಹಿಸೆಯನ್ನನು ಅಡಿ ಮಾಡುವವೇನೇ ನಿನ್ನೀ ಕರಗಳು.
ಕಾಂತ ನಿನ್ನಯ ಮನವು ಮೋಹಿಸೆಯನ್ನನು, ಕಾಂತ ನಿನ್ನಯ ಮನವು ಮೋಹಿಸೆಯನ್ನನು, ಅಡ್ಡಿ ಮಾಡುವವೇನೇ ನಿನ್ನಿ ಕರಗಳು, ಅಡ್ಡಿ ಮಾಡುವವೇನೇ ನಿನ್ನಿ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ನಿನ್ನ ನಟನೆಯ ಜಾಲವ ನಾನರಿಯನೆ, ನಿನ್ನ ನಟನೆಯ ಜಾಲವ. ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ. ನಾನೀಡೆನು ಮನದಿ ಆಶ್ರಯವ, ನಿನಗೆ ನಾ ತೋರೆನು ಎಂದು ಕನಿಕರವ.
ಕಲಾದರೆ ನಾಯಕಿಯೇ ಹಾವವೇಷದಳು ನೀನಿರು ಸರಿಯೇ.
ಆಹಾ,
ನಾಟ್ಯ ಕಲಾದರೆ ನಾಯಕಿಯೇ ಹಾವವೇಷದಳು ನೀನಿರು ಸರಿಯೇ, ಹಾವವೇಷದಳು ನೀನಿರು ಸರಿಯೇ, ಹಾವವೇಷದಳು ನೀನಿರು ಸರಿಯೇ. ಗಗನದಿಂದ ಧರೆಗಿಳಿದ ಚಂದ್ರ ನರಸಿತಾರೆಯೇ, ಗಗನದಿಂದ ಧರೆಗಿಳಿದ ಚಂದ್ರ ನರಸಿತಾರೆಯೇ. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ನಾನೀಡೆನು ಮನದಿ ಆಶ್ರಯವ, ನಿನಗೆ ನಾ ತೋರೆನು ಎಂದು ಕನಿಕರವ.
ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ನೀಡೆನು ಮನದಿ ಆಶ್ರಯವ, ನಿನಗೆ ನಾ ತೋರೆನು ಎಂದು ಕನಿಕರವ.
ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆಯಲ್ಲ. ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು.
ಯುದ್ಧವನ್ನು ನಿರ್ಮಿಸಿದ ಆ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಮಯೇ, ಗಾನಶೀಲೆಯಾದ ಉತ್ತರೆಯನ್ನು ನಿರ್ಮಿಸಿದ ಆ ವಿಧಾತನಾದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವಿನ ಕೇಳಿ. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆ ನಿರಂತರನು. ಇದುವರೆಗೂ ಹಾಸ್ಯಮಯೇ ಗಾನಶೀಲಿಯಾದ ಒಬ್ಬ ಉತ್ತರಿ ನೋಡಿದೆ. ಈಗ ವೀರಪತ್ನಿ ವೀರಾಂಗನೆಯಾದ ಮತ್ತೊಬ್ಬ ಉತ್ತರಿ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನಾ ಧರ್ಮವನ್ನು ಪಾಲನೆ ಮಾಡು.
ಹಾಗಾದರೆ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲಯ್ಯ? ನನಗೋಸ್ಕರ ನೀನು ಅಳುವುದಿಲ್ಲವೇ?
ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರೆ ನನ್ನ ಕೈಯಾರೆ ಕಣ್ಗಳನ್ನು ಕಿತ್ತು ನಿಮ್ಮ ಪಾದಕ್ಕರ್ಪಿಸುವೆನು. ಉತ್ತರೆ ವೀರಸತಿ, ಪತಿಯ ಆಜ್ಞೆ ದೇವರ ಆಜ್ಞೆಯಂತೆ.
ಇನ್ನು ನನಗನುಜ್ಞೆಯನ್ನು ಕೊಡುವ ಉತ್ತರ, ನೀನು ಹಾಕಿದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸನಾಚಿ ನಗುವ ಚಂಚಲೆ, ನಾ ನಿನ್ನ ತೋಳಿಂದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ನಿಮ್ಮ ಈ ರೂಪಕ್ಕೆ ಮನವು ಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ.
ಆಹಾ.
ನಿಮ್ಮ ಈ ರೂಪಕ್ಕೆ ಮನವು ಸೋತಿದೆ, ಹೊಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ. ನಿಮ್ಮ ನಗುವು ನನ್ನ ಮನವ, ನಿಮ್ಮ ನಗುವು ನನ್ನ ಮನವ ಕಾಡಿ ಕೆಣಕುತ್ತಿದೆ. ನಾ ತಾಳೆ ವಿರಹ ವಾಸನೆ ಸುಖ ಸವಿ ಪ್ರೇಮ ಬನದ ಚಂದಿರ ಮುಖನ ಸುನಾಚಿ ನಗುವ ಸುಂದರ ಸಖಿಗಾನಂದ ನೀಡಿದ ಗುಣಸಾಗರ ಸುಖ ಸವಿ ಪ್ರೇಮ ಬನದ ಚಂದಿರ ಸುಂದರ ಆನಂದದ ಸಾಗರ.
ನಿನ್ನ ಈ ರೂಪಕ್ಕೆ ಮನವು ಸೋತಿದೆ, ಹೊಳೆವ ಕಣ್ಣೋಟಕ್ಕೆ ಮನವು ಹಿಗ್ಗಿದೆ.
ಆಹಾ.
ಹೂವ ಮುಡಿದು ಹೂವ ಮುಡಿದು ತೂಗಿ ಜಡೆಯು ಬಾಗಿ ಬಳುಕುತ್ತಿದೆ. ನಾ ತಾಳೆ ವಿರಹ ಬಾಸನಿಹಕ್ಕೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸುನಾಚಿ ನಗುವ ಚಂಚಲೆ, ಸಕ ನಿನ್ನ ತೋಳಿಂದ ಬಳಸಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ, ತೋಳಿಂದ ನಾ ಬಳಸಲೆ.
ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ ಜಯ ಪಾವನಧಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ.
ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ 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 ಹೇ, ಜಯ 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 ಹೇ, ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಶ್ರೀ ಆಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಶ್ರೀ ಆಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಶ್ರೀ ಆಂಜನೇಯ ಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಜೈ ಶ್ರೀರಾಮ್.
ಶ್ರೀಮತ್ ಜೈ, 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 ಶ್ರೀರಾಮ್.
ಶ್ರೀಮದ್ ರಮಾರಮಣ ಗೋವಿಂದೋ ಆತ್ಮರಾಮ ಪರಾತ್ಮರ ಗೋವಿಂದೋ ಸಾಧು ಸತ್ಪುರುಷರ ಚರಣಾರವಿಂದವೇ ಗಮ್ಯವಯ್ಯ ಗೋವಿಂದೋ ಗೋವಿಂದ ಎಂದವರಂ ರಕ್ಷಿಸಯ್ಯ ಗೋವಿಂದೋ ಲಕ್ಷ್ಮೀ ರಮಣ ವರದ ಗೋವಿಂದೋ ಬಾಬು ಅಣ್ಣನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದೋ.
ಗೋವಿಂದ, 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 ಗೋವಿಂದ.
ಹರ ನಮ ಗುರು ಪಾರ್ವತೀ ಪತಯೇ.
ಹರ ಹರ ಮಹದೇವ್.